Public dairy news ಅಪ್ಡೇಟ್ಗೆ ಸ್ವಾಗತ. ಬೆಂಗಳೂರಿನ ಏರ್ಪೋರ್ಟ್ ರಸ್ತೆಯಲ್ಲಿ ಇರುವಂತಹ ಚಿಕ್ಕಜಾಲದ ಎಸ್ಬಿಐ ಕಚೇರಿಯಲ್ಲಿ ಅಗ್ನಿ ಅವಘಡ ಸಂಭವಿಸಿದೆ. ಮಂಗಳವಾರ ತಡರಾತ್ರಿ ಬೆಂಕಿ ಅನಾಹುತಕ್ಕೆ ಕಚೇರಿ ಸಂಪೂರ್ಣವಾಗಿ ಸುಟ್ಟು ಭಸ್ಮ ಆಗಿರುವಂಥದ್ದು. ಮೇಲ್ನೋಟಕ್ಕೆ ಇದು ಶಾರ್ಟ್ ಸರ್ಕ್ಯೂಟ್ನಿಂದ ಆಗಿದೆ ಅಂತ ಹೇಳಲಾಗಿರುವಂಥದ್ದು. ಸ್ಥಳಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಆಗಮಿಸಿ ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಜೊತೆಗೆ ಪೊಲೀಸ್ ಅಧಿಕಾರಿಗಳು ಕೂಡ ಆಗಮಿಸಿ ಈಗಾಗಲೇ ಪರಿಶೀಲನೆಯನ್ನ ನಡೆಸಿದ್ದಾರೆ. ಆದರೆ ತನಿಖೆಯ ನಂತರವಷ್ಟೇ ಈ ಬೆಂಕಿ ಅವಘಡಕ್ಕೆ ಕಾರಣ ಏನು ಅನ್ನುವಂಥ ಸತ್ಯ ಹೊರಗಡೆ ಬರಲಿದೆ.
ಅಯ್ಯೋ, ಉರಿತಾನೆ ಐತಿ. ಈ ಕಡೆನೂ ಬಿಡ್ಬೇಕಾಗಿತ್ತಲ್ವಾ ಮುಕುಲ್? ಈ ಕಡೆನೂ ಬಿಡ್ಬೇಕಾಗಿತ್ತು.
ಅದು ಲಾಕ್ ಆಗಿದೆಯಲ್ಲ ಮೇಡಮ್?
ಇಲ್ಲೇ ಫುಲ್ ಡಾಕ್ಯುಮೆಂಟ್ಸ್ ಎಲ್ಲ ಇದೆ.
ಅಲ್ಲೇ ಅಲ್ಲೇ ಆಗಿದ್ದು.
ಮೇಯ್ನ್ ಎಫೆಕ್ಟ್ ಹೊಡೆದಿದ್ದೆ ಇಲ್ಲಿ.
ಅಲ್ಲೇ ಆಗಿದ್ದು.
ಇವೆಲ್ಲ ಬ್ಲಾಸ್ಟ್ ಆಗೋಗ್ಬಿಡುತ್ತಪ್ಪ.
ಬ್ಲಾಸ್ಟ್ ಆಗಿದೆ ನೋಡೋಣ ಅದು.
ಆಗತ್ತೆ, ಇವೆಲ್ಲ ಬ್ಲಾಸ್ಟ್ ಆಗೋಗ್ಬಿಡುತ್ತೆ. ಹೇಳೋಕ್ಕಾಗಲ್ಲ, ಯಾವ ಟೈಮಲ್ಲಿ ಬ್ಲಾಸ್ಟ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ ಇವೆಲ್ಲ.
ಇಲ್ಲೇ ಸ್ಟಾರ್ಟ್ ಆಗಿ, ಇಲ್ಲೇ ಸ್ಟಾರ್ಟ್ ಆಗಿ.
ನೀವು ಬರೋದು ಲೇಟ್ ಆಯ್ತಲ್ವ ಸರ್? ನಾವು ಅಯ್ಯೋ ಪಾಪ, ಆ ಹುಡುಗ ಚಿಕ್ಕ ಜಾಲದ ಹುಡುಗ ತುಂಬ ಹೆಲ್ಪ್ ಮಾಡ್ದ ಅವನು. ಫಸ್ಟ್ ಫೈರ್ ಅವನೇ. ಅವನು ಬಂದಿರಲಿಲ್ಲ ಅಂದಿದ್ರೆ ಇನ್ನೂ ಜಾಸ್ತಿ ಆಗೋಗ್ಬಿಡೋದು.
ಪೇಪರ್ ಎಲ್ಲ ಡಾಕ್ಯುಮೆಂಟ್. ಇಲ್ಲೇ ಸ್ಟಾರ್ಟ್ ಆಗಿದ್ದು.
ಯಾವ್ದು ಹಾಕಾರ ಅದು?
ಇಲ್ಲೇ ಸ್ಟಾರ್ಟಿಂಗ್ ಇದೆ.
ಅಣ್ಣ, ಇದು ತಿರ್ಗಂಟೆ ಹೊಡೆಯಕ್ಕೆ.
ಆದಾಗ ಏನೂ ಹೋಗಿಲ್ಲ. ಎರಡನೇ ಸತಿ ಆದಾಗ ನಿಮ್ಮ ಸೈರನ್ ಆನ್ ಆಯ್ತು. ನಮ್ಮೋರು ಓಡ್ ಬಂದ್ ಮೇಲೆ ನೋಡಿದ್ರೆ ನಮ್ಗೇನು ಗೊತ್ತಾಗಿಲ್ಲ.
ನಾವಿದ್ವಲ್ವಾ? ನಾವಿರ್ಲಿಲ್ಲ. ಇನ್ ಕೇಸ್ 10 ಗಂಟೆ ಮೇಲೆ ಆಗಿದ್ದಿದ್ರೆ ಇನ್ನೂ ಎಫೆಕ್ಟ್ ಆಗೋಗ್ಬಿಡೋದು.
ಬಿಲ್ಡಿಂಗ್ ಇಲ್ಲ.
ಅಷ್ಟೇ, ಅಷ್ಟೇ, ಅಷ್ಟೇ. ಇದಕ್ಕೇನಾದ್ರು ಇನ್ನು ಸ್ವಲ್ಪ ನೀರು ಹೊಡಿಯೋಕ್ಕೆ ಹೇಳ್ಬೇಕು.
ಇಲ್ಲ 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 ಇಲ್ಲ.
ಈ ಒಂದು ಮಾಹಿತಿಗೆ ಸಂಬಂಧಪಟ್ಟ ಹಾಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.